ಸಾರ್ವಜನಿಕರು ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿದ ಕಾರಣ ಏನು? ಸ್ವಲ್ಪ ಈ ಸ್ಟೋರಿ ನೋಡಿ. ದಿನಾಂಕ 16/5/2024ರಂದು ರಾತ್ರಿ 11 ಗಂಟೆ ಸುಮಾರಿಗೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ದಿವಂಗತ ರಸೂಲ್ ಸಾಬ್ ಬೆನ್ನಿರವರ ಮನೆಗೆ 8 ಜನ ಸಹೋದರರ ಗುಂಪೊಂದು ದಿವಂಗತ ರಸೂಲ್ ಸಾಬ್ ಬೆನ್ನಿಯವರ ಮನೆಗೆ ಬಂದು ದುಡ್ಡಿನ ವಿಷಯಕ್ಕೆ ಸಂಬಂಧಿಸಿದಂತೆ ಇಬ್ಬರ ನಡುವೆ ವಾಗ್ವಾದ ನಡೆಯಿತು. ನಂತರ ಅವರ ಮಕ್ಕಳ ಮೇಲೆ ಹಲ್ಲೆ ಮಾಡಲು ಮುಂದಾದ ಸಂದರ್ಭದಲ್ಲಿ ದಿವಂಗತ ರಸೂಲ್ ಸಾಬ್ ಬೆನ್ನಿರವರು ಗಾಬರಿಗೊಂಡು ಬಿಪಿ ಕಡಿಮೆಯಾಗಿ ಮರಣ ಹೊಂದಿದ್ದಾರೆ ಎಂದು ಮೊಹಮ್ಮದ್ ಶಫಿ ಬೆನ್ನಿ ಆರೋಪಿಸಿದರು. ಮರುದಿನ ಮಧ್ಯಾಹ್ನ ದಿವಂಗತ ರಸೂಲ್ ಸಾಬ್ ಬೆನ್ನಿರವರ ಶವವನ್ನು ರಾಮದುರ್ಗದ ಪೊಲೀಸ್ ಠಾಣೆಗೆ ತಂದು ಮೃತ ರಸೂಲ್ ಸಾಬ್ ಎಲ್ಲ ಸುಪುತ್ರರು ರಾಮದುರ್ಗದ ಪಿಎಸ್ಐ ಸುನಿಲ್ ಕುಮಾರ್ ನಾಯಕ್ ಅವರಿಗೆ ದೂರನ್ನ ನೀಡಿದರು. ನಂತರ ಶವ ಸಂಸ್ಕಾರವನ್ನು ನೆರವೇರಿಸಿದರು. ರಾಮದುರ್ಗ ಪಟ್ಟಣದ ಸಾರ್ವಜನಿಕರು ರಾಮದುರ್ಗದ ಶಕ್ತಿಪೀಠವಾದ ಮಿನಿ ವಿಧಾನಸೌಧದಲ್ಲಿ ಮುಂಭಾಗದಲ್ಲಿ ಸೇರಿಕೊಂಡು ಈಗಾಗಲೇ ಹಲವಾರು ಪ್ರಕರಣಗಳು ದಾಖಲೆಯಾಗಿದೆ ಎಂದು ಮನವಿಯಲ್ಲಿ ಬರೆದು ತಹಶೀಲ್ದಾರ್ ಅವರಿಗೆ ಮನವಿಯನ್ನು ನೀಡಿದರು. ರಾಮದುರ್ಗ ತಾಲೂಕಿನಲ್ಲಿ ಕೆಲವರು ಗಡಿಪಾರು ಮಾಡುವ ಕುರಿತು ಹಲವಾರು ಮುಖಂಡರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಉಪಾಧ್ಯಕ್ಷ ರಾಘು ದೊಡ್ಮನಿ, ಬಿಜೆಪಿಯ ರಾಮದುರ್ಗ ತಾಲೂಕು ಮಂಡಲದ ಅಧ್ಯಕ್ಷ ರಾಜೇಶ್ ಬೆಳಗಿ, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್, ಶಫಿ ಬೆಣ್ಣಿ, ಜನಪರ ಟ್ರಸ್ಟ್ನ ಅಧ್ಯಕ್ಷ ಸುಭಾಷ್ ಗೋಡ್ಕೆ, ಶಬ್ಬೀರ್ ಪಠಾಣ್, ಲಾಲ್ ಸಾಬ್ ತರ್ಕಾರ್, ಮುರ್ತೋಜಲಿ ಪೆಂಡಾರಿ, ಸಾಮಾಜಿಕ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಚನ್ನಬಸವರಾಜ ಕುಲಕರ್ಣಿ, ಮೊಹಮ್ಮದ್ ಬೇಗ್ ನಿಗದಿ, ಹಿರಿಯರು, ಯುವಕರು, ಇನ್ನೂ ಹಲವರು ಉಪಸ್ಥಿತರಿದ್ದರು.
ಮನವಿಯನ್ನ ಕೊಟ್ಟಿದ್ದಾರೆ. ಒಂದು ಗುಂಡಾ ಪ್ರವೃತ್ತಿಯ ವಿಷಯವನ್ನು ರಾಮದುರ್ಗ ತಾಲೂಕಿನಲ್ಲಿ ವಿಷಯ ಪ್ರಸ್ತಾವನೆ ಆಗಿದೆ. ಅಂಥ ಪ್ರವೃತ್ತಿಗೆ ಅವಕಾಶವನ್ನು ಕೊಡದೆ ತಾಲೂಕು ಆಡಳಿತ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಎಚ್ಚರಿಕೆಯನ್ನು ವಹಿಸಬೇಕು. ಅಂಥವರನ್ನು, ತಪ್ಪಿತಸ್ಥರನ್ನು ಯಾವತ್ತಿದ್ರೂ ಸಹಿತ ಅವರಿಗೆ ಕಾನೂನಿನ ದೃಷ್ಟಿಯಿಂದ ಅವರಿಗೆ ಹೆಲ್ಪ್ ಮಾಡುವಂಥ ಕೆಲಸ ಆಗಬಾರ್ದು. ರಾಮದುರ್ಗ ತಾಲೂಕಿನಲ್ಲಿ ಈಗಾಗಲೇ ಸವಿಸ್ತರವಾಗಿ ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರಾಗಿರ್ಬೋದು, ವಿರೋಧ ಪಕ್ಷದಲ್ಲಿರ್ತಕ್ಕಂಥವ್ರಾಗಿರ್ಬೋದು, ಈ ಗುಂಡಾ ಪ್ರವೃತ್ತಿಯನ್ನು ಈಗಾಗಲೇ ಮನವಿಯನ್ನು ಕೊಟ್ಟಿದ್ದಾರಲ್ಲ, ಆ ಗುಂಡಾ ಪ್ರವೃತ್ತಿಯನ್ನು ನಿಲ್ಲಿಸಲಿಕ್ಕೆ ಎಲ್ಲ ಥರದಿಂದ ಸರ್ಕಾರ ಸಂಪೂರ್ಣವಾಗಿ ಜವಾಬ್ದಾರಿ ತೆಗೆದುಕೊಳ್ಬೇಕು. ಇದನ್ನು ತಹಸೀಲ್ದಾರ್ ಮುಖಾಂತರ ಮೇಲಾಧಿಕಾರಿಗಳು, ಮುಖ್ಯಮಂತ್ರಿಗಳು ಇದನ್ನು ಗಮನ ಹರಿಸಬೇಕು. ಇವತ್ತು ಈ ರೀತಿ ಆಗ್ತಾ ಇರ್ತಕ್ಕಂಥ ವ್ಯವಸ್ಥೆಯನ್ನು ರಾಮದುರ್ಗ ತಾಲೂಕಲ್ಲಿ ಯಾವತ್ತೂ ಆಗಬಾರ್ದು. ಯಾಕಂದರೆ ಇಲ್ಲಿ ಒಂದೇ ಜಾತಿ ಜನಾಂಗದವರು ಇಲ್ಲ. ಇಲ್ಲಿ ಇವತ್ತಿನ ದಿವಸ ಎಲ್ಲ ಜಾತಿ ಜನಾಂಗದವರು ಇರ್ತಕ್ಕಂಥ ಸಂದರ್ಭದೊಳಗೆ ಇವತ್ತು ಗುಂಡಾ ಪ್ರವೃತ್ತಿ ಅಷ್ಟೇ ಅಲ್ಲದೆ ಸಹಿತ ಬಡ್ಡಿ ವ್ಯವಹಾರಗಳದ್ದು ಸಹಿತ ಬಹಳ ವಿಷಯ ಪ್ರಸ್ತಾವನೆ ಆಗಿದೆ. ಇವತ್ತು ಮೀಟರ್ ದಂಧೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ, ಅದು ಗಮನಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇವತ್ತು ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, CPI ಮತ್ತು DYSP ಅವರು ಆಗಿರ್ಬೋದು, ಆ ಬಡ್ಡಿ ಮತ್ತು ಚಕ್ರ ಬಡ್ಡಿಯನ್ನು ಏನು ಆಡ್ತಾ ಇದ್ದಾರಲ್ಲ ಅವರಿಗೆ ಶಿಕ್ಷೆ ಆಗಬೇಕು. ಜೊತೆಗೆ ಅದನ್ನು ಗುರುತಿಸ್ಬೇಕು. ಅದಲ್ಲದೆ ಉಸ್ಕಿನ ದಂಧೆಗಳ ಬಗ್ಗೆನೂ ಹೇಳಿದ್ರು. ಇವತ್ತು ಇದು ರೌಜಾರಾಶಿಯಾಗಿ ರಾಮದುರ್ಗ ತಾಲೂಕಿನಲ್ಲಿ ಈಗ ನಡೀತಿರ್ತಕ್ಕಂಥದ್ದಲ್ಲ, ಮೊದಲಿನಿಂದ ನಡೀತಿರ್ತಕ್ಕಂಥದ್ದು, ಅದಕ್ಕೂ ಕಡಿವಾಣ ಹಾಕಬೇಕು. ಜೊತೆಗೆ ಯಾವತ್ತು ರಾಮದುರ್ಗದ ಶಾಂತಿ ಪ್ರಿಯರಾಗಿರ್ತಕ್ಕಂಥ ಒಂದು ನಾಡು, ಇಲ್ಲಿ ಜಾತಿ ಭೇದವನ್ನು ಮರೆತು, ಪಕ್ಷ ಭೇದವನ್ನು ಮರೆತು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಕೆಲಸವನ್ನು ಮಾಡಿದಾಗ ಮಾತ್ರ ರಾಮದುರ್ಗದಲ್ಲಿ ನೆಲೆ ನೆಲೆ ಮತ್ತು ಸಮಾಧಾನ ಇರಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಒಂದು ಜೀವ ಹೋಗ್ತದಂದ್ರೆ ಆ ಜೀವಕ್ಕೆ ಎಷ್ಟು ಬೆಲೆ ಐತೆ ಅನ್ನೋದನ್ನ ಅರ್ಥೈಸ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇವತ್ತಿನ ದಿವಸ ಮೊನ್ನೆ ಬೆನ್ನಿ ಅವರು ತೀರ್ಕೊಂಡಂತ ಒಳ್ಳೆ ಚಾರಿತ್ರಿಕವಾಗಿರ್ತಕ್ಕಂಥವ್ರು ನನ್ನ ಸ್ನೇಹಿತರು. ಅವರು ಹಿರೇಡಿಯವರ ಕಾಲದಿಂದಲೂ ಸಹಿತ ಮೊದಲು ಅವ್ರ ಜೊತೆಗೆ ನಮ್ದು ಒಡನಾಟ ಇದ್ದಿರ್ತಕ್ಕಂಥದ್ದು. ಅವನು ತೀರ್ಕೊಂಡ ನಂತರ ನನಗೆ ಬಹಳ ನೋವಾಗ್ಯದ. ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಆಶಿಸ್ತಾ ಇದ್ದೀನಿ.
ಏನು ಒಂದು ಎಲ್ಲ ಬಾಂಧವರು ಅಂದ್ರೆ ಅಲ್ಪಸಂಖ್ಯಾತರಂತ ಯಾರಾದ್ರೂ ಮನಸ್ಸಿನಲ್ಲಿದ್ರೆ ತೆಗೆದು, ಯಾಕಂದ್ರೆ ಇಲ್ಲಿ ಎಲ್ಲಾ ಜನಾಂಗದವರು ಎಲ್ಲಾ ಜಾತಿಯವರು ಇವತ್ತು ನಾವಿಲ್ಲಿ ಸೇರಿದ್ವಿ. ಒಂದು ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಒಂದು ಬೇರೆ ಒಂದು ವಿಚಾರಗಳು ಬರ್ತಾ ಇದಾವ, ಇಲ್ಲ ಅಲ್ಪಸಂಖ್ಯಾತರಾಗಿದೆ, ಅಲ್ಪಸಂಖ್ಯಾತರ ಕೂಡಿದಾರೆ ಅಂತೇಳಿ ಯಾರಾದ್ರೂ ಆ ಭಾವನೆ ಇಟ್ಕೊಂಡಿದ್ರೆ ಅದನ್ನ ದಯವಿಟ್ಟು ತೆಗೆದುಬಿಡಬೇಕು. ಯಾಕಂದ್ರೆ ಇಲ್ಲಿ ನಡೀತಾ ಇರೋದು ಏನೋ, ನಿನ್ನೆ ಒಂದು ನಮ್ಮ ದಿವಂಗತ ರಸೂಲ್ ಸಾಬ್ ಬೆನ್ನಿ ಅವರು ಏನೋ ಒಂದು ಸಾಮಾಜಿಕ ಕಾರ್ಯಕರ್ತರಾಗಿದ್ರು, ಸಮಾಜಕ್ಕೆ ಬೇಕಾಗಿದ್ದಂತವ್ರಿದ್ರು. ಅವರ ಏನು ಒಂದು ನಿನ್ನೆಯ ಘಟನೆಯಲ್ಲಿ ಸಾವನ್ನ ಅಪ್ಪಿದ್ದಾರೆ. ಅದರ ಸಲುವಾಗಿ ನಾವು ಏನೋ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ತಾಲೂಕಿನಲ್ಲಿ ಏನೋ ಒಂದು ದುರ್ನಡತೆ ನಡೀತಾ ಇದೆ, ಅದೇ ರೀತಿ ಏನೋ ಒಂದು ಕಾನೂನು ಸುವ್ಯವಸ್ಥೆ ಏನೋ ಒಂದು ಹದಗೆಟ್ಟು ಹೋಗ್ತಾ ಇದೆ. ಆ ಕಾನೂನು ಸುವ್ಯವಸ್ಥೆಯನ್ನ ಕರ್ನಾಟಕ ಸರ್ಕಾರದ ರಾಜ್ಯ ಸರ್ಕಾರ ಇವತ್ತು ಸರಿ ಮಾಡದೇ ಇದ್ದ ಪಕ್ಷದಲ್ಲಿ ನಮ್ಮ ಏನೋ ಒಂದು ನಮ್ಮದೇ ಆದಂತ ತಾಲೂಕಿನಲ್ಲಿ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡ್ಕೋತಾ ಇದೀವಿ. ಅದು ಏನು ಒಂದ ನಮ್ಮ ಶಫಿ ಬೆಣ್ಣಿಯವರ ಮಾರ್ಗದರ್ಶನದಲ್ಲಿ ಆ ವೇದಿಕೆಯನ್ನ ಇವತ್ತು ಒಂದು ಇನ್ನೂ 2 ದಿನದಲ್ಲಿ ನಾವು ವೇದಿಕೆ ಹೆಸರುಗಳನ್ನು ಬಿಡುಗಡೆ ಮಾಡ್ತೀವಿ. ಯಾಕಂದ್ರೆ ಒಂದು ನಂಬರ್, ಸೆಲ್ ನಂಬರ್ ಅನ್ನು ಕೊಡ್ತೀವಿ ನೀವು ಎಲ್ಲರಿಗೂ. ಆ ಸೆಲ್ ನಂಬರ್ ಯಾಕಂದ್ರೆ ಯಾರಾದ್ರೂ ಇರ್ಲಿ, ಯಾವ ಗುಂಡಾವರ್ತನೆ ಇರ್ಲಿ, ರೊಕ್ಕ ವಸೂಲಿ ಮಾಡೋರು ಇರ್ಲಿ, ಬಡ್ಡಿ ವ್ಯವಹಾರ ಮಾಡೋರು ಇರ್ಲಿ, ಆ ಒಂದು ನಂಬರ್ ಅನ್ನ ಕೊಡ್ತೀವಿ. ನೀವು ತಕ್ಷಣದಿಂದ ಆ ನಂಬರ್ ಕಾಲ್ ಮಾಡಿದ್ರೆ ಇಡೀ ರಾಮದುರ್ಗದ ನಗರದಲ್ಲಿ ನಮ್ಮ ಹಿಂದೂ ಇರ್ಲಿ ಮುಸ್ಲಿಂ ಇರ್ಲಿ ಎಲ್ಲರೂ ಒಂದು ಅಲ್ಲಿ ನೀವು ಎಲ್ಲಿ ಕರಿತೀರಿ ಆ ಜಗಳಕ್ಕೆ ನಾವು ಬರ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ. ಯಾಕಂದ್ರೆ ಇವತ್ತಿನ ಹೋರಾಟಗಳಾದ್ರೆ ಮನ ಪರಿವರ್ತನೆ ಆಗ್ಬೇಕಾಗಿದೆ. ಮನ ಪರಿವರ್ತನೆ ಏನು ಗುಂಡಾಸಂ ಮಾಡ್ತೀರಿ, ಯಾರೋ ಮಾಡ್ಲಿ ಅವ್ರು ಗುಂಡಾಸಂ, ಆದ್ರೆ ಮನ ಪರಿವರ್ತನೆ ಆಗ್ಲೇಬೇಕು. ಮನ ಪರಿವರ್ತನೆ ಆಗದೇ ಇದ್ದಲ್ಲಿ ಏನು ಪೊಲೀಸ್ ಇಲಾಖೆಯವರು ತಮ್ಮ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಆ ಕೆಲಸ ಕಾರ್ಯಗಳು ಸರಿಯಾಗಿ ನಡೆದೇ ಇದ್ದ ಪಕ್ಷದಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ಇದು ಇದ್ದೇ ಇರ್ತದೆ ಅಂತೇಳಿ ನಾವು ಒಂದು ಎಚ್ಚರಿಕೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ.
ನಾವು ಕೂಡ ಇಲಾಖೆಗೆ ಹೇಳಿದ್ವಿ, ನೀವು ನಮ್ಮ ಸಹಾಯ ನಿಮ್ಗೆ ಯಾವಾಗ ಯಾವಾಗ ಬೇಕು ನಾವು ಬಂದು ನಿಂದ್ರಾಗ ತಯಾರದೀವಿ. ಈಗೇನು ಅವ್ರು ಬಡ ಜನರ ಮ್ಯಾಗ ಅನ್ಯಾಯ ಮಾಡಕತ್ತಾರ, ಅದನ್ನ ಯಾವುದೇ ಪರಿಸ್ಥಿತಿ ಒಳಗೆ ಇನ್ನು ಮೇಲೆ ನಾವು ಯಾರೂ ಸಹಿಸುವುದಿಲ್ಲ ಅಂತ ಹೇಳಿದ್ವಿ. ಅಕಸ್ಮಾತ್ ಆಗಿ ನೀವು ಇದನ್ನ ಏನಾರು ತಡೆಗಟ್ಲಿಕ್ಕಂದ್ರ ಅನಿವಾರ್ಯ ಆಗ್ತೈತಿ, ಕಾನೂನನ್ನ ನಾವು ಕೈಗೆ ತಗೋಬೇಕಾಕೈತಿ ಅಂತನೂ ಕೂಡ ಅವ್ರ ಗಮನಕ್ಕೆ ನಾವು ತಗೊಂಡ್ಬಂದಿದ್ವಿ. ಆದ್ರೆ ನಾವು ಯಾವತ್ತೂ ಕಾನೂನನ್ನ ಕೈಗೆತ್ತಿಕೊಂಡು ಮಾಡಿದವರಲ್ಲ. ಇಲಾಖೆ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡು ನಾವು ಸಂವಿಧಾನ ಅಡಿಯಲ್ಲಿ ನಾವು ಕೆಲಸವನ್ನ ಮಾಡ್ಕೊಂಡು ಬಂದಿದ್ದೀವಿ. ಅವರಲ್ಲಿ ಮತ್ತೊಮ್ಮೆ ಮಾಧ್ಯಮದವರ ಮೂಲಕ ವಿನಂತಿ ಮಾಡ್ಕೋತೀನಿ ಇಲಾಖೆಯವರಿಗೆ ಹಾಗೂ ತಾಲೂಕಾ ದಂಡಾಧಿಕಾರಿ ಅವರಿಗೆ ಅವ್ರ ಮೇಲೆ ತಕ್ಷಣ ಅವ್ರನ್ನ ಬಂಧಿಸಿ ಬರೀ ರಾಮದುರ್ಗ ತಾಲೂಕಾದಿಂದ ಗಡಿಪಾರಲ್ಲ, ಅವರು ಇಡೀ ಬೆಳಗಾವಿ ಜಿಲ್ಲೆಯಿಂದ ಗಡಿಪಾರು ಮಾಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ಮನವಿ ಮಾಡ್ತೀವಿ.
ಇವತ್ತು ರಾಮದುರ್ಗ ತಾಲೂಕಿನೊಳಗ ಆಡಳಿತ ಯಂತ್ರ ಸಂಪೂರ್ಣ ಕುಸಿದು ಹೋಗೈತಿ ಅಂತ ಅನಿಸ್ತದ. ಯಾಕಂತಂದ್ರ ತಾಲೂಕಿನೊಳಗ ಗುಂಡಾವರ್ತನೆ ಆಗ್ಲಿಕ್ಕತ್ತದ ಅನ್ನೋಕ್ಕಿಂತಲೂ ರಾಜ್ಯದ ತುಂಬಾನ ಈ ರೀತಿ ಆಗ್ತಕ್ಕಂತ ಘಟನೆಗಳು ಮರುಕಳಿಸ್ಲಿಕತ್ತಾವು. ಇವತ್ತ ಆಡಳಿತ ಯಂತ್ರಕ್ಕ ಚುರುಕು ಮುಟ್ಟಿಸ್ತಕ್ಕಂತ ಕಾರ್ಯ ಆಗ್ಬೇಕು. ಮತ್ತ ಪೊಲೀಸ್ ಇಲಾಖೆಯೊಳಗ ಕೆಲವೊಂದಿಷ್ಟು ಸರಿಪಡಿಸ್ತಕ್ಕಂತ ಕೆಲಸಗಳನ್ನು ಕೂಡ ಮಾಡಬೇಕಾದಂತ ಅನಿವಾರ್ಯತೆ ಅದ ಅಂತ ನಾ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಘಟನೆಗಳು ಸಂಭವಿಸಿದಾಗಲೂ ಕೂಡ ಅವುಗಳಿಗೆ ಮುನ್ನೆಚ್ಚರಿಕೆ ಕ್ರಮ ಅನ್ನೋಕ್ಕಿಂತಲೂ ಕೂಡ ಘಟನೆ ಜರುಗಿದ ಕ್ಷಣ ನೇರವಾದಂತ ಒಂದು ಕ್ರಮವನ್ನ ತೆಗೆದುಕೊಳ್ಳುವಂತ ಒಂದು ಕೆಲಸ ಆತು ಅಂತಂದ್ರ ತಾಲೂಕಿನಾದ್ಯಂತ ಅಲ್ಲ, ಇಡೀ ರಾಜ್ಯಾದ್ಯಂತ ಕಾನೂನು ವ್ಯವಸ್ಥೆ ಬಗೆಹರಿತದ. ಯಾಕಂದ್ರ ಯಾರದೇ ಒಬ್ರದ್ದು ಹಿತಾಸಕ್ತಿಯನ್ನ ಕಾಪಾಡಿಕೊಂಡು ನಾವು ಮಾಡೋದು ಆದ್ರ ಸಮಾಜಮುಖಿಯಾದಂತ ಕೆಲಸ ಆಗುದಿಲ್ಲ. ಆದ್ರ ಸಮಾಜಕ್ಕೆ ನಾವೇನಾದ್ರೂ ಮುಟ್ಟಿಸ್ಬೇಕು, ಸಮಾಜದ ಋಣ ತೀರಿಸ್ಬೇಕು ಅಂತಂದ್ರ ನಿಜವಾಗ್ಲೂ ಇಲಾಖೆ ಬಹಳಷ್ಟು ರೀತಿಯೊಳಗ ಡೆವಲಪ್ಮೆಂಟ್ ಆಗ್ಬೇಕಾದಂತ ಅನಿವಾರ್ಯತೆ ಅದ. ಈ ಗುಂಡಾವರ್ತನೆ ವಿರುದ್ಧ ಸಮರ ಸಾರುವಂತ ಒಂದು ಕಾರ್ಯವನ್ನ ಮಾನ್ಯ ಪೊಲೀಸ್ ಅಧಿಕಾರಿಗಳು ಮಾಡಬೇಕು. ಅದರ ಜೊತೆಗೆ ನಮಗೆ ಹೆಮ್ಮೆನೂ ಕೂಡ ಅದ, ನಮ್ಮ ರಾಮದುರ್ಗ ತಾಲೂಕಿನ ಪೊಲೀಸ್ ಅಧಿಕಾರಿಗಳು ಆ ಗುರುಜಿ ಅವರ ಒಂದು ಹತ್ಯೆಯಾದ ಕೆಲವೇ ಗಂಟೆಯೊಳಗ ಹತ್ಯೆಕೋರರನ್ನ ಹಿಡಿದ್ರು. ಸಾಕಷ್ಟು ರೀತಿಯಾದಂತ ಕಾರ್ಯಗಳನ್ನ ಈ ತಾಲೂಕಿನೊಳಗ ಮಾಡಿದಾರೆ. ಅಂತ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಈ ತಾಲೂಕಿನೊಳಗ ಈ ಸದ್ಯದೊಳಗನ ಈ ರೀತಿಯಾಗಿ ವರ್ತಿಸ್ತಕ್ಕಂಥ ಗುಂಡಾಗಳನ್ನ ಮಟ್ಟ ಹಾಕ್ಬೇಕು ಅಂತ ನಾ ಇಲ್ಲಿ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಇಬ್ಬರು ಮಾತಾಡ್ಯಾರ, ಗುಂಡಾಗಿರಿ ನಿಲ್ಬೇಕಂತಂದ್ರೆ ಪೊಲೀಸ್ ಇಲಾಖೆ ಮೊದಲು ಸ್ಟ್ರಾಂಗ್ ಆಗ್ಬೇಕು. ಈಗ ಪೊಲೀಸ್ ಇಲಾಖೆ ಯಾವ ರೀತಿ ಕೆಲಸ ಮಾಡ್ಬೇಕಂತ ಹೇಳಿ ನಿನ್ನೆ ಹೋಗಿ ನಾವು ಅಲ್ಲಿ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕಕ್ ಹೋಗಿದ್ವಿ. ಆದ್ರೆ ಕಾನೂನನ್ನ ಕೈಗೆ ತಗೋಬಾರ್ದು ಅಂತ ಹೇಳಿ ಅವ್ರಿಗೆ ತಿಳಿಸಿ ಹೇಳಿ ಬಂದೀವಿ. ಅವರು ಕೂಡಲೇ ಕ್ರಮ ತಗೋಲಿಲ್ಲ ಅಂತಂದ್ರೆ ಮುಂದಿನ ನಮ್ಮ ಕಾರ್ಯಕ್ರಮ ಬೇರೆ ಆಗ್ತೈತಿ. ಯಾಕಂತಂದ್ರೆ ರಾಮದುರ್ಗ ಅಂತ ಊರಲ್ಲಿ ಈ ರೀತಿ ದಾದಾಗಿರಿ ಮಾಡೋದು ಏನೈತಲ್ಲ ಅದು ನಾವು ಖಂಡನೆ ಮಾಡ್ತೀವಿ. ಯಾಕಂದ್ರೆ ಇದು ಒಂದು ಪುಣ್ಯ ಭೂಮಿ ಇದ್ದಂಗೆ, ಇಲ್ಲಿ ಕ್ರಾಂತಿ ಆಗೈತಿ. ಇಲ್ಲಿ ರಾಮದುರ್ಗ ದುರಂತ ಅಂತೇಳಿ ಒಂದು ದೊಡ್ಡ ಹೋರಾಟವೇ ಆಗೈತಿ. ದೊಡ್ಡ ದೊಡ್ಡ ಸರ್ಕಾರಗಳಿಗೆ ಬಾವೆ ಸರ್ಕಾರಕ್ಕೆ ಬಿಟ್ಟಿಲ್ಲ ಇಲ್ಲಿ ಜನ. ಇವ್ರು ಯಾ ಗಿಡದ ಮೂಲಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ದಾದಾಗಿರಿ ಮಾಡೋರಿಗೆ. ಅದಕ್ಕೇನೈತಿ, ದಾದಾಗಿರಿ ನಿಲ್ಬೇಕು, ಇದು ಬಹಳ ದಿವಸ ನಡೀದಿಲ್ಲ. ಈಗಾಗಲೇ ನಮ್ಮ ಗೆಳೆಯ ಹೇಳ್ದಂಗೆ ಅದು ಯಾವುದೇ ವ್ಯಕ್ತಿ ಇರ್ಲಿ, ಅವ್ರ ಮೇಲೆ ಅನ್ಯಾಯ ಆತಂದ್ರ ಅದು ನಿಜ ಇರ್ಬೇಕು. ಅನ್ಯಾಯ ಆತಂತಂದ್ರೆ ನಾವು ವೇದಿಕೆ ತಯಾರು ಮಾಡ್ತೀವಿ ಅಂತ ಹೇಳಿದ್ರೆ ನಾ ಹೆಸರೇ ಹೇಳಿಬಿಡ್ತೀನಿ, ಕ್ರಾಂತಿ ವೇದಿಕೆ. ಕ್ರಾಂತಿ, ಅದು ಕ್ರಾಂತಿ ಮಾಡುವಂತ ಒಂದು ವೇದಿಕೆ. ಆ ವೇದಿಕೆಗೆ ತಿಳಿಸ್ಬಿಟ್ರೆ ನಾವೆಲ್ಲರೂ ಕೂಡಿ ಕೆಲಸ ಅದನ್ನ ಬಗೆಹರಿಸುವಂತ ಮತ್ತು ಅವರಿಗೆ ಪಾಠ ಕಲಿಸುವಂತ ಕೆಲಸ ಮಾಡ್ತೀವಿ. ಈಗಾಗಲೇ ಇಲ್ಲಿ ಒಂದು ಕ್ರಾಂತಿ ವೇದಿಕೆಯನ್ನು ಮಾಡ್ಕೊಂಡು ಯಾರು ಗುಂಡಾವರ್ತನೆ ಮಾಡ್ತಾರೋ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥದ್ದು ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.